ಬರ್ರಿ.
ಇವ್ರ ನೋಡಪ್ಪ.
ನಮಸ್ತೆ ರೀ.
ನಮಸ್ಕಾರ ರೀ.
ಬರ್ರಿ ಬರ್ರಿ, ಕಟ್ಟಪ್ಪ ಬರ್ರಿ.
ಇಲ್ಲೇ ಕುಂದ್ರದ ನಾವು?
ಇಲ್ಲೇ.
ಅಯ್ಯ ಅಯ್ಯ.
ಅಲ್ಲ ಶಿವಣ್ಣ, ಶಿವಣ್ಣ, ನಮ್ಮನ್ನ ಹೋಗಿ ಹೋಗಿ ಹೊರಗೆ ಕುಂದ್ಸಕತ್ತೀರಲ್ಲೋ ಮರಿಯ.
ಏನ್ ಮನಿ ಮಠ ಅದಾವ ಇಲ್ಲ ಅವು?
ಏ ಉಣ್ಣ ಕಡಿ ಉಣ್ಣಂತ್ರಿ ಕಡಿಗೆ. ಆ?
ಒಳಗ ಒಳಗ.
ಏ ಒಳಗದಾಳ ತಂಗಿ, ಒಳಗದಾಳ.
ಅಲ್ಲ, ಮನಿ ಒಳಗ ಕುಂದ್ರಸಕ್ಕ, ಮನಿ ಒಳಗ.
ಕುಂದ್ರಸಕಂದೆ ಯಾ ನಮ್ಮ ಹಿರಿಯರದ್ದನ್ನ ಪದ್ಧತಿ ಹಿಂಗೈತಿ, ಅದಕ್ಕೆ ಇಲ್ಲೇ ಕುತ್ಕಂದು ವ್ಯವಹಾರ ಮಾಡನ್ರಿ.
ಹೋಗ ಅವನವನ ಅಡ ಇದು ಕೆಪ್ಪ, ನಮ್ಮ ಮೌನು ಕೆಪ್ಪ, ಇಬ್ಬರ್ದು ಪಾಡದ್ಲಿ ನನ್ನ ಜೀವನ ನಡೆ ಮದ್ದು ಸಿಕ್ಕಂದಂಗ ಆತ್ನೊಳ್ಳೆ.
ಲೇ, ನೀ ಏನ್ ಮಾವನ್ ಜೊತೆ ಜೀವನ ಮಾಡಲ್ ತಾರ್ಲಿ?
ಆದ್ರೆ ಹುಡುಗಿ ಸೂಪರ್ ದಳಲ್ಲ, ಸಾಕು. ಆಗ ಚಂದ ಇದ್ರ ನಿಮಗೆ ಹೊತ್ತು ಬಿಡ.
ಹಾ, ಕೂತಾರ್ಲಿ, ಕೂತ ಕೂತ್ಕ ಕೂತ್ಕ ಮರ್ರೆ.
ಇವ್ರು ಹೆಂಗಾರ ಹಾಳಾಗೋಲಿ ತಗ. ಬಾ.
ಏ ರಂಗಣ್ಣ, ಹುಡುಗಿ ಕರ್ಕೊಂಬೋಗ.
ಆ.
ಹುಡುಗಿ ಹುಡುಗಿ.
ನನ್ನ ಹೆಂಡ್ತಿ.
ಚಾ ತೊಂಬ ಅಂತ ಹೇಳನ?
ಚಾಲ ನಿನ್ನ ಅವನು ಕುತ್ಕ
ಯಪ್ಪ, ಇವ್ರದಂತ ಜೀವನ ಮರೆ ಓದಿ.
ಕುತ್ಗಾರ ಬೇ ಕುತ್ಕ.
ಹಂಗಂದೆ.
ಹ್ಮ್, ಕುತ್ಕ.
ಚಾ ತೊಂಬ ಅಂತ ಹೇಳ ನಾನು ತಿಳ್ಕೊಂಡೆ.
ಕೊಡೆ ಬೀಗ್ರಿ ಕೊಡೆವ.
ಏ ಹುಡುಗಿ ಚಂದ ಐತಲ್ಲ, ಚಲೋ ಹುಡುಗಿ ನೋಡ ನೋಡ ನಮಗ. ಒಲ್ಲೆ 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 ಅಂದು. ಏಯ್ ಬರೇ ಮುಂದ್ ನಮ್ಮ ಮನೆಗೆ ಬರಕ್ಕೆ ಅದಾಳಂತೆ.
ಏ
ಏ ಜಲ್ ಸುರ್ಸ್ಕೊಂತ ಕುಂತು ಬಿಡ್ತೀಯಲ್ಲ ಹಂಗ. ಏನಾಗೈತಿ?
ಸೂಪರ್ ಅದಾಳ.
ಸೂಪರ್ ಹಾಕೊಂತಾಳ.
ನಿನ್ನವು ಸೂಪರ್ ಅದಾಳ ಬೇ.
ಅಯ್ಯಯ್ಯಪ್ಪ.
ಬೇಡಪ್ಪ ಯಪ್ಪ, ಸೂಪರ್ ಗಿಪ್ಪರ್ ಹಾಕೊಳಕ್ ನಮ್ಮ ಮನೆಗೆ ಬೇಡ ಬಿಡು, ಬೇಡ. ಅದ ಇವ ತಿಂತಾನಲ್ಲ ಅದ ತಿಂತಾಳ.
ಹೆಂಗ್ ಹೇಳ್ಬೇಕಲೇಪ್ಪ ಇದು ನಮ್ಮ ಮೂಗ, ನನಗೆ ಸಾಕಾಗೈತಿ ಮರಿಯ.
ಶಂಕರ, ನಿನ್ ಜೀವನ ಏನ್ಲ ಇದು?
ಮತ್ತಿನ್ನು ಏನಾರ ಮಾಡ್ತಾಳ ನೋಡೋ ಮರ. ಮತ್ ಈಗ ಹೇಳಾಕತ್ತಿ ಸೂಪರ್ ಹಾಕೊಂತಾಳ ಅಂತ ಹೇಳಿ. ಅದ ಇವ ತಿಂತಾನಲ್ಲ ಅದನ್ನ ತಿಂತಾಳ ಆಕಿನ. ಚಲೋ ಮಾಡ್ಯಾಳ ನೋಡಪ್ಪ, ಚಾ ಚಲೋ ಮಾಡ.
ಹಂಗ ಬಿಗ್ರ, ನಿಮ್ ತಂಗಿ ಎಲ್ಲಿ ಮಠ ಓದೈತ್ರಿ?
ಡ್ಯಾನ್ಸ್ ಮಾಡ್ತಾಳಂದ್ರೇನ್ರಿ?
ಡ್ಯಾನ್ಸ್ ಅಲ್ರಿ, ಎಲ್ಲಿ ಮಠ ಓದೈತಿ?
ಏ ಒಲಿ ಪಲಿ ಚಲೋ ಊದ್ತಾಳ್ರಿ.
ಹೆಂಗ್ ಗೊತ್ತಾಳ್ರಿ ಒಲಿನ?
ಆ.
ಒಲ್ಲಿನ ಹೆಂಗ್ ಗೊತ್ತಾಳ್ರಿ?
ಏ ಪೀಪಿ ಪಾಪಿ ಊದಲ್ರಿ, ಒಲಿ ಒಲಿ ಹಿಂಗ್ ಊದ್ತಾಳ್ರಿ ಒಲಿನ.
ಒಲಿ ಹೋತಾಳಂದ್ರೆ ಹೆಂಗ್ ಹೋತಾಳ?
ಹುಡುಗಿ ನೋಡಿ ಇಷ್ಟಪಟ್ಟಿದೆಯಲ್ಲಪ್ಪ, ರಾಮಾಚಾರಿ ಫಿಲಮ್ ಮಾತಲ್ಲ ನನ್ಗೋಳು.
ಏ ಏನಾತ? ಏನಂತ?
ಯವ್ವ ಸಾಲಿ ಏಟ್ ಕಲ್ತಿ ಅಂದ್ರೆ ಹೇಳವಲ್ಲ ಬೇ ಅವನ.
ಎಲ್ಲಿ ಹೋಗ್ಯಾಳಪ್ಪ ನಿನ್ ಹೆಂಡತಿ?
ಏನಂತಾರ್ರಿ ಬೀಗ್ರಿ?
ಓಡ್ ಹೋದ್ಲ?
ಹ್ಞೂ ಹ್ಞೂನ್ರಿ, ಅಡಿಗೆ ಮಾಡ್ಸೇತ್ರಿ, ಚಲೋ ಮಾಡ್ಸೇವ್ರಿ.
ಹೌದಾ? ಎಷ್ಟ್ ಹಡ್ದಾಳವ?
ಏ ಚೀಟಿ ಗೀಟಿ ಚಲೋ ಮಾಡ್ಯಾಳ್ರಿ ನಮ್ಮ ತಂಗಿ.
ಹೌದ್, ಹೆಣ್ಣು ಎಷ್ಟು ಗಂಡ ಎಷ್ಟಪ್ಪ?
ಬೊಂದೆ ಅಂದೇನ್ರಿ, ಬೊಂದೆನ ಮಾಡ್ಸೇವ್ರಿ.
ಹೆಣ್ಣು ಮೂರ್ ಅದಾವ.
ಅಡ್ಡಿ ಭಾಳ ಮಾಡಿದ್ದಿಲ್ ಬಿಡ್ರಿ, ಶಿವಣ್ಣ ಐದ್ ಹೇಳಿದ್ರಿ.
ಏ ರಂಗಣ್ಣ, ಅಕ್ಕಿ ನಿನ್ನ ಹೆಂಡ್ತಿ, ನಿನ್ನ ಹೆಂಡತಿ ಬಗ್ಗೆ ಕೇಳತ್ತಾರ ಅವ್ರ.
ಆ ಯೋ ಅದನ್ ಕೇಳಕತ್ತಾರನ? ನಾನ್ ಏನ ಅಡ್ಗೆ ಏನ್ ಮಾಡ್ತೀರಿ ಅಂತ ಕೇಳಕತ್ತಾರ ಅಂತ ಮಾಡಿದ್ ಬೀಗ್ರ.
ಯಾವಾಗ ಬರ್ತಾಳಪ್ಪ ನಿನ್ ಹೆಂಡತಿ?
ಏನ ಅಂತಾರ ತಮ್ಮ?
ನಿನ್ನ ಯಾವಾಗ ಬರ್ತಾರ ಅಂತಾರ.
ನಮ್ ತಂಗಿ ಮದ್ವಿದ ಅದು ಮುಂದಿನ ತಿಂಗ್ಳು ಇಟ್ಕೊಳ ಅಂತ ಬಿಡ.
ಹೋಗ್ಯಾವ ಇವನ್ನೆಲ್ಲ ಒಳಗ್ ತಗೊಂಡ್ ಹೋಗ್. ಪಾಪ ಹೋಳಿಗೆ ತಿನ್ಸಲ್ಲ ನಿಮ್ ತಂಗಿಗ್ ನೀನು?
ಏನಂದ್ರಿ?
ತಿಂತಾಳ?
ಹಾ ಮನ್ಯಾಗ ಯಾರು ಇಲ್ರಿ, ನಾನ್ ನಮ್ ತಂಗಿ ಆಟ ರೀ. ಚಿಕ್ಕದಾಗ ಹೋದ್ರಿ ನಮ್ಮಪ್ಪ ನಮ್ಮವ್ವ.
ಏ ಡಾಕ್ಟ್ರಿಗೆ ತೋರ್ಸ, ಚಲೋ ಕಡೆ ಕರ್ಕೊಂಡು ಹೋಗಿ.
ಹ್ಞೂನ್ರಿ, ಮನ್ಯಾಗ ಇರ್ತೈತ್ರಿ, ಹೊಲಕ್ ಕಳ್ಸಲ್ರಿ.
ಹ್ಞೂ ಹೋಲ್ ಬಿಡು, ನಮ್ಮ ಮನ್ಯಾಗ ಬೆಣ್ಣೆ ತುಪ್ಪ ಎಲ್ಲ ಐತಿ, ತಿಂದ್ ತಿಂದಪ್ಪ ಆಗ್ತಾಳ ಅಲ್ಲೇ ನಮ್ಮ ಮನ್ಯಾಗ.
ಎಲ್ಲಿ
ನಮ್ಗೇನ್ ಕಡಿಮೆ ಇಲ್ಲಪ್ಪ.
ಏನ್ ಕರ್ಕೊಂಬಂದ್ರಿ ಅಪ್ಪ ನನ್ನ?
ಇನ್ನ ಕಲಿತಾರ, ಇನ್ನ ಸಾಲಿ ಕಲಿಸ್ತೇನ್ರಿ ಇನ್ನ.
ಇಲ್ಲ ಮಳಿ ಗಿಳಿ ಏನಿಲ್ಲ, ನಿನ್ನೊಂದಿಷ್ಟು ಜೋರ ಬಂದಿತ್ತ.
ಏ ನಿಮ್ಮವ್ ನೋಡಿದ್ರ ಅಂತಕಿ, ರಂಗ ನೋಡಿದ್ರ ಅಂತಾರ, ಇಲ್ಲೆಲ್ಲೇ ಇರ್ತೈತಿ.
ಇವತ್ತೇನ್ ಹೊರಪಾಗೈತಿ, ಏನ್ ಮಾಡ್ತೈತೆ ನೋಡ್ಬೇಕ್ ನೋಡಪ್ಪ.
ಕೆಲ್ಸ ಏನ್ ಮಾಡ್ತಾನಂದ್ರಿ ನಿಮ್ಮ ಹುಡುಗ?
ಹೌದ್ ಅಂತಾಳನ?
ಶಿವಣ್ಣ ಇವ್ರು ಮಾತಾಡೋ ಸಾಕು, ಅವ್ರ ತಂಗಿ ಕರಿಯನಪ್ಪ ಯಪ್ಪ.
ನಿಮ್ ತಂಗಿ.
ಏ ಮಕ್ಳಾಗಿಲ್ಲ ಏನ? ಮಕ್ಳಾಗಿಲ್ಲ, ಮದ್ವೆ ಆಗಿಲ್ಲ ನಾನು.
ಏ ನಿನ್ ತಂಗಿ ಬರ್ಯ,
ಏ ಅವ್ನ ಹೆಂಡತಿ ತಗೊಂಡ್ ಏನ್ ಮಾಡ್ತೀಯ ನೀನ್? ಅವ್ರ ತಂಗಿ ಕರಿ ಅಂತ ಹೇಳ.
ನಿನ್ನ ತಂಗಿ.
ಯಪ್ಪ, ಸುಮ್ಮನೆ ಬೇ.
ತಂಗಿ ಅಂದೆ?
ಹಾ ಕರಿ ಕರಿ.
ಹಾ ಕರಿತೇನೆ ಕರಿತೇನೆ.
ಯಾ ಮಾವು ಕುಡಿದಿಲ್ಲ ಯಪ್ಪ ನನಗೆ.
ಅವ್ನ ಹೆಂಡತಿ ಕರಿ ಅಂತ ನೋಡಿ ಇವ ಯಾನ ಇವ?
ಅಯ್ಯೇ ಬಲೆ ಮಾವು ಕುಡಿದಿಲ್ಲಪ್ಪ,
ಏ ನಿಮ್ಮವ್ ಎಲ್ಲಿ ನನ್ನ ಭಯ ಆತಳ.
ಬಲೆ ಮಾವು ಕುಡಿದ, ಬಲೆ ಅವು ಕುಡಿದಿಲ್ಲಪ್ಪ ನನಗೆ.
ತಂಗಿ ಬಾರ, ಬೀರ್ ಕರಿತಾರ.
ಏನಂತ
ಏನಿಲ್ಲ ಬಿಡವೆ, ಸುಮ್ ಗೊತ್ತ ಸುಮ್ ಗೊತ್ತಗ.
ಯಪ್ಪ
ದೇವಸ್ಥಾನಕ್ ಹೋಗೋಣ ನಾನು?
ಹ್ಮ್ ಬೇ ದೇವಸ್ಥಾನಕ್ಕ.
ಹೋಗನ್ ಗುಡಿ ಎಲ್ಲ ಮುಗ್ದಿಂದ ಗುಡಿಗೆ ಎದಕ್ಕೆ ಯಾಕೆ ಅಳಾಕತ್ತಿ ನೀನ್?
ದೇವಸ್ಥಾನಕ್ಕೆ ಹೋದ್ ಬೇಡ, ದೊಡ್ಡ ಹೋಗೋಣ ತಡಿಯವ್ವ. ಯವ್ವ ದೊಡ್ಡಕ್ಕೆ ಸುಮ್ಮರು ನೀನು.
ಕಿವಿ ಕೇಳ್ತಾವ ಇಲ್ಲ ಇದಕ್ಕೆ, ನನಗ ತಿರುಗಿ ತಿರುಗಿ ಅಂತದ್ ನೋಡ್ರಿ, ಮಾತಾಡಿದ್ದ ತಿಳಿಯಂಗಿಲ್ಲ ಇದಕ್ಕೆ.
ತಂಗಿ ಬಂತ್ ನೋಡ್ಕರಿಪ್ಪ.
ಯವ್ವ ನೋಡು ಕರ್ಕೊಂಬಂದಾರ.
ಇವ ಅಡಿಗೆ ಗಿಡಿಗೆ ಎಲ್ಲ ಮಾಡಾಕ್ ಬರ್ತೈತೆ?
ಏ ಡ್ಯಾನ್ಸ್ ಗಿನ್ಸ್ ಮಾಡ್ತಾಳ್ರಿ, ಡ್ಯಾನ್ಸ್ ಚಲೋ ಮಾಡ್ತಾಳ್ರಿ,
ಮಾಡ್ತಾ ಅಡಿಗೆ? ಹಾ ಹಾ, ರೊಟ್ಟಿ ಮಾಡಾಕ್ ಬರ್ತೈತೆ?
ಮಾಡ್ತಾಳ್ರಿ ಮಾಡ್ತಾಳ್ರಿ.
ಹೆಸರು ಏನೇವ?
ಏನಂದ್ರಿ?
ಹೆಸರು ಏನಂತ ಹುಡುಗಿದ?
ನಿಮ್ಮ ತಂಗಿ ಹೆಸರು
ಏ ಯಾವ್ದೋ ಹೆಸರು ಏನ್ ಹಾಕಿಲ್ರಿ, ಮಳೆ ಒಂದ್ ಕಾಡೋಕಿನ ಬಿತ್ತಿಲ್ಲ ಏನ.
ಅಯ್ಯಯ್ಯ, ಇದೇನದ ಕಿವುಡ್ ಲೊಟ್ಟಿ, ಕಿವಿನ ಕೇಳಂಗಿಲ್ಲ ಅದಕ್ಕ.
ಯವ್ವ ಅವನ ಅವನ ನೀನು ಅವಳ.
ಅಯ್ಯ ಪಾಪ, ಅದ್ ನೋಡಕ್ ಎಂತ ಚಂದ ಅದನಲ್ಲ ಹುಡುಗ.
ಏನ ಅಂತಾರ ಶಿವಣ್ಣ ಅಮ್ಮರ?
ನಿಮ್ಮ ತಂಗಿ ಹೆಸರು ಹೇಳ್ಬೇಕಂತ.
ತಂಗಿ ಹೆಸರು ಅಂದ ಏನ? ಸುಶೀಲಾ ಸುಶೀಲಾ.
ಹಾ ಸುಶೀಲಾ ಸುಶೀಲಾ ಅಂತ ಬೇ, ಸುಶೀಲಾ.
ಸುಸ್ಲ ತಿಂದ ಏನ್ ಮಾಡ್ತಿದೆ? ಊಟಕ್ ಮಾಡಿಸ್ತಾರ ಬಿಡ. ಈಗೇನಿನ ಸುಸ್ಲ
ಸುಶೀಲಾ ಅಂತ ಬೇ, ಸುಶೀಲಾ ಅಂತ.
ಏ ನಗೆ ನಿಮ್ಮ ಅವ್ವನೇ.
ಸುಶೀಲಾ.
ಹಾ, ಚಂದ ಐತಿ ಚಂದ ಐತಿ. ಹಾಡಿ ಗಿಡ ಬರ್ತಾವನ ಇವ? ಹೌದಾ?
ಏ, ಕಳಿಸ್ತಾವ್ರಿ, ಕಲ್ಸೇವ್ರಿ, ಸಾಲಿ ಕಲ್ಸೇವ್ರಿ.
ಹಾ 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 ಹಾ. ಮತ್ತೇನ್ ಮಾಡ್ತೀವ?
ಕಲ್ಸೇವ್ರಿ. ಹೊಲ್ಮನೆ ಕೆಲ್ಸಕ್ಕೆ ಅವಾಗ ಇವಾಗ ರಜಾ ಇದ್ದಾಗ ಕರ್ಕೊಂಡ್ ಹೋಗ್ಕಂಡ್ರಿ.
ಡ್ಯಾನ್ಸು ಮಾಡ್ತಾಳ?
ಹಾ, ಮಾಡ್ತಾರ್ರಿ, ಮಾಡ್ತಾರ.
ಹೌದಾ?
ಕೆಲಸ ಚಲೋ ಮಾಡ್ತಾರ್ರಿ ಹೊಲ್ದಾಗ.
ಹಾ ಹಾ ಹಾ. ಶೋಭಾನ್ ಪದ, ದೇವ್ರ ಹಾಡು ಎಲ್ಲ ಬರ್ತಾವ? ಚಂದ
ಏ, ಅದಾವ್ರಿ, ಡೇರಿ ಪಾರಿಗೆ ಹಾಕ್ತಾವ್ರಿ, ನಾವು ಮನೆ ಭಾಳ ಇಟ್ಕೊನಲ್ರಿ.
ಲೇ ರಂಗಣ್ಣ, ನಿಮ್ಮ ತಂಗಿ
ಚಂದ ಹಾಡ್ತಾಳನ?
ಹಾ ಹಾ.
ಒಂದು ಹಾಡು ಹಾಡು ಹೇಳ್ಸ.
ಹಾಡು ಹೇಳ್ಸ್ಬೇಕು ಅಂದನ.
ಹಾ.
ಹಾಡು ಹೇಳ್ತಾಳ್ರಿ, ಅಂದ್ರ ಅದು ಒಂದ್ ಸ್ವಲ್ಪ ರಂಗಣ್ಣ ಬರ್ರಿ ಇಲ್ಲಿ ಹೇಳ್ತಾನೆ. ನನ್ನ ತಂಗಿ ಒಂದ್ ಸ್ವಲ್ಪ ಮೂಗೈತೆ.
ಏ, ಅವರಿಗೆ ಕಿವಿ ಕೇಳಲ್ಲ, ನಾವನ್ನ ಕರ್ಕೊಂಡ್ ಹೋಗಾನಿ.
ಹಾ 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 ಹಾ.
ನೀನು ಅಲ್ಲಿ ಏನ್ರ ಮ್ಯಾನೇಜ್ ಮಾಡ.
ಏ ಬ್ಯಾಡಪ್ಪ, ಒಳ್ಳೆ ಬಿಕ್ಕನ ಕರ್ಕೊಂಡ್ ಹೋಗ್ಬೇಡ ಅವ್ರನ್ನ.
ಏ, ಕರ್ಕೊಂಡ್ ಹೋಗಲ್ಲ, ಅವು ಅನ್ನ ಕರ್ಕೊಂಡ್ ಹೋಗಾನಿ.
ಹಾ.
ನೀನ್ ಹಾಡು ಹೇಳ್ಸ ನಿಮ್ ತಂಗಿದ ಆಕಿ ಅಮ್ಮ ಮುಂದ.
ಆ ಅಮ್ಮರ್ ಇಲ್ಲೇ ಇರ್ತಾರ, ಅವ್ನ್ ಕರ್ಕೊಂಡ್ ಹೋಗ್ಯೇನ?
ಹಾ ಹಾ ಹಾ.
ಹಾ, ಚಲೋ ಆತ್, ಬಾ ಬಾ ಬಾ.
ಲೇ ಶಂಕ್ರೆ, ಬಾಯ್ಲು ಸ್ವಲ್ಪ. ಲೇ ಬಾಯ್ಲಿ.
ಯಾಕಲೇ ಏನೋ ಕೊಡಲ್ಲಂತ?
ಏ, ಕೊಡ್ತಾರಂತ ಬಾಯ್ಲಿ ಎದ್ದು.
ಯಾಕಯ್ಯಪ್ಪ?
ಇಲ್ಲೇ ಒಬ್ಬರಂತ ಯಾಕೆ ರಂಗಣ ಇದು ಶಿವನ್ ಕರೆಯಕದನ.
ಒಂದಕ್ ಬಂದವ?
ಹ್ಞೂ ಬೇ, ಒಂದಾಕ್ ಬಂದ ತಡಿ.
ಹೋಯ್ ಬಾ, ಹೋಗ್ ಬಾ. ನೀ ಕಣ್ಣಾಗ ನೋಡಕ್ ಬಂದಾಗ ನಿನ್ಗೆಲ್ಲ ಇರ್ತದೆ.
ನಾವು ನಡ ಏನು ಬೇ ಯವ್ವ. ಏ ಎಡ ನಿನ್ನವನ
ಹೋಯ್ ಬಾ, ಎಲ್ಲ ಮುಗಿಸ್ಕೊಂಡ್ ಬಾ, ಜಲ್ದಿ ಬಾ. ಏ ತಂಗಿ ಬಾರ, ಕುಂದ್ರ ಬಾ.
ಏ ಬಾ ಬಾಯ್ಲಿ.
ಮುಂದೆ ನಮ್ಮ ಮನೆಗೆ ಬರಕ್ಕೆ ಅಷ್ಟ್ಯಾಕೆ ನಾಚ್ಕೊಂಡು ನಿಂತಿದ್ದಿ? ಬಾ ಬಾ ಇಲ್ಲಿ ಕುಂದ್ರ. ಹೇಳ್ಬೇವ, ಹೇಳ ಚಂದ ಅಂದ್ ಹೇಳ. ಚಂದ ಹಾಡ್ತಾಳ ಹುಡುಗಿ. ಬಾ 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 ಬಾ. ಏನ್ ಮಾಡುದ ಆಕಿ ಏನಂತಾಳ ನನ್ ಕೇಳೋವಲ್ದು. ನಾ ಕಿವುಡಿ ಅಂತ ಅವ್ರಿಗೆ ಗೊತ್ತಾದ್ರ ಮತ್ತೆ ನನಗೆ ಅಸಹ್ಯ ಆಗತ್ತೆ. ಏನ್ ಹೇಳಾಕತ್ತಾಳ ಏನ ನನಗೆ ಒಂದು ತಿಳಿಯವಲ್ದು. ಅದ ಮಾತಾಡಿ.
ಚಲೋ ಆಡತಾಳ ಅಂತೀರೇನ್ರಿ ನಮ್ ತಂಗಿ? ಏ, ಬಾರಿ ಚಲೋ ಆಡ್ತಾಳ್ರಿ, ಸಂಗೀತ ಕ್ಲಾಸ್ ಕಲ್ಸೇನ್ರಿ.
ಡ್ಯಾನ್ಸು ಮಾಡ್ತಾಳ?
ಏ, ಚಲೋ ಮಾಡ್ತಾಳ್ರಿ, ಚಲೋ ಆಡ್ತಾಳ್ರಿ ಹಾಡ. ಸಂಗೀತ ಕ್ಲಾಸ್ ಬಾರಿ ಕಲ್ತಾಳ್ರಿ.
ಬಾ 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 ಬಾ. ಏನ್ ಧ್ವನಿ, ಏನ್ ಹಂಗ ಕೋಗಿಲ್ ಕೋಗಿಲೆ ಒದರ್ದಂಗ ಆಗತ್ ನೋಡಪ್ಪ.
ಆಡಿಷನ್ಗೆ ಕರೆದಿದ್ರಿ ನೀವು, ಅಂದಂಗ ಹೋಗಿದ್ರಿ ಅಲ್ಲಿಗೆ.
ಅಡವ್ಯಾಗ ಯಾಕೆ ಹೋಗ್ತಾಳಕ್ಕಿ?
ಹಾ, ಅಲ್ಲಿ ಬ್ಯಾಡ ಅಂತ ಕರ್ಕೊಂಬಂದ್ರಿ ಒಳ್ಳೆ.
ಕಟ್ಟಿಗೆ ತರಕ್ ಹೋಗ್ತಾಳನ?
ಹಾ, ಹ್ಞೂನ್ರಿ, ಅವ್ರ ಜಿ ಜಿ ಕನ್ನಡದಾಗ ಕರೆದಿದ್ರಿ.
ಹಾ ಹಾ ಹಾ. ಏನಂತಾನ ಏನ ಇವ, ನನಗೊಂದು ತಿಳಿಯವಲ್ದು. ಇವ ನನ್ನ ಮಗನು ನಾನು ಇಲ್ಲಿ ಕುಂದ್ರಿಸಿ ಒಯ್ದೆ, ಅವ ಏನಾರು ತಿಳಿಸಿ ಹೇಳ್ತಿದ್ನ, ನಾನು ಇಲ್ಲಿ ಕುಂದ್ರಿಸಿ ಹೋಗ್ಬಿಟ್ಟ.
ಹೊಟ್ಟೆ ಅನ್ನಕತ್ತೀರೇನ್ರಿ?
ರೊಟ್ಟಿ ಮಾಡಿಟ್ಟು ಬಂದಿನಿಪ್ಪ.
ಏ, ಉಣ್ತೀರಿ?
ಇಲ್ಲ, ನಿನಗೆ ಎದಕ್ ತರ್ಬೇಕು ಬುತ್ತಿ? ನೀವು ಉಣಿಸಿ ಕಳಿಸ್ಬೇಕಿಲ್ಲ ನಮಗ.
ಏ, ಮಾಡ್ಯಾಡ್ರಿ ಮಾಡ್ಯಾಡ್ರಿ, ತಂಗಿ ಮಾಡ್ಯಾರ ತಾಡ್ರಿ ಕಡಿ. ಅವ್ರು ಬೀಗ್ರಿ ಎಲ್ಲ ಹೋದ್ರಿ ಅವ್ರು.
ಹಾ, ಚಂದ ಐತ್ ನೋಡ್ಬೆ ಹಾಡು, ಭಾರಿ ಚಂದ ಐತ್ ನೋಡಿ. ಏನ್ ರಾಗ, ಏನ್ ಧ್ವನಿ, ಭಾರಿ ಚಂದ ಹಾಡಿದ್ ನೋಡಿವ. ಚಂದ ಹಾಡಿದ್ ಗೌಡ, ಸಾಕ್ ಬಿಡು ಇವ.
ಯವ್ವ.
ಏಯ ಬಾರ, ಎಂತ ಚಂದ ಹಾಡಿದ್ಲಂದಿ, ಭಾರಿ ಚಂದ ಹಾಡಿದ್ಲಪ್ಪ ಯಪ್ಪ, ಭಾಳ ಚಂದ ಹಾಡಿದ್ಲು.
ಅಲ್ ಬೇ, ಹುಡುಗಿ ಹಂಗದಾಳ ಅಂದ್ಮೇಲೆ ಹಾಡ್ಲಲ್ಲ ಏನ್ ಮಾಡ್ಯಾಳ ಬೇ?
ಬ್ಯಾಡ ಅಂದೆ, ಡ್ಯಾನ್ಸ್ ಮಾಡ್ತೀನಿ ಅಂದ್ಲು, ನಾನ ಬ್ಯಾಡ ಅಂದೆ.
ಹಂಗಲ್ಲ ಬೇ, ಹುಡುಗಿ ಅಷ್ಟು ಸೂಪರ್ ಅದಾಳ ಅಂದ್ರೆ ಹಾಡ್ ಹೆಂಗ ಹೇಳಿರ್ಬೇಕು ಬೇ ಮತ್ತಾಕಿ?
ಏ, ನಮ್ಮ ಮನೆ ಬಂದಿನ ದಪ್ಪ ಆಗ್ತಾಳ ತಗೋ, ಈಗ ತೆಳಗಿದ್ರಿ ಏನಾತ?
ಏ ನಿನ್ನವನ ಅದಲ್ಲ ಬೇ, ಹುಡುಗಿ ಎಷ್ಟ್ ಚಂದ ಐತಿ, ಅಷ್ಟ್ ಕಾಡು ಚಂದ ಹೇಳಿರ್ಬೇಕು.
ಏ, ಸ್ವಲ್ಪ ಇದಾದಳ ನೋಡಣ ತಗೋ, ಮುಂದೆ ಚಲೋ ಆಗ್ತಾಳ. ಏನ್ ಚಿಂತೆ ಮಾಡ್ಬಿಡು, ಚಂದಾಗ ಔಷಧಿ ಗಿೌಷಧಿ ದಪ್ಪ ಮಾಡೋಣಂತ.
ಏನ್ ಲೇಸಿ ಒಣ ಇದು.
ಅಮ್ಮ, ಒಂದಿಟ್ಟು ಇಟ್ಟಿಟ್ಟು ಅನ್ನ ಅದನ್ನು ಇಕ್ಕು ದಪ್ಪ ಮಾಡತ್ತಂತ ಆಕಿನ. ಏನು ಬೇ ಅಮ್ಮ, ಏನೇ ಮಾತಾಡ್ತೀರಿ?
ತಂದಿಲ್ಲ ಯಪ್ಪ, ಅಲ್ಲೇ ಮನ್ಯಾಗ ಇಟ್ಟು ಬಂದೇನ್ ನಾನು.
ಹುಡುಗಿ ಚಂದದಾಳ, ಅದಕ್ಕ ಚೆನ್ನಾಗಿ
ಏನ್ ಶಿವಣ್ಣ,
ಹಾ, ಚಂದದ.
ಹೇಳ್ಯಾಳ.
ಬೀಗ್ರಿನ್ ಕೈ ಅಂತಾರ, ವಾಟಿ ಇಟ್ ಕೇಳಂತಾರ ಏನ?
ಬೇಡಪ್ಪ ನನಗೇನ ಇಷ್ಟಿಷ್ಟು ವರದಕ್ಷಿಣೆ ಗಿರದಕ್ಷಿಣೆ ಅವೇನು ಬೇಕಾಗಿಲ್ಲ, ನಮ್ದೇ ಬೇಕಾದ.
ಏ ನಾವ್ ಬಡವ್ರ ಅದಾವ್ರಿ, ಬಡವ್ರ ಅದಾವ ಯಾವ ಕೇಳ್ಬಾಡ್ರಿ. ಮಗಳ ತಂಗಿ ಚಲೋ ಐತ್ರಿ, ತಂಗಿ ಚಲೋ ಐತಿ, ತಂಗಿ ನೋಡ್ರಿ.
ಬೇಡ ಯಪ್ಪ, ನಮ್ದೇ ಬೇಕಾದಷ್ಟು ಐತಿ. ಏ ಬೇಡ ಅಂತ ಹೇಳ, ವರದಕ್ಷಿಣೆ ಕೊಡ್ತೀನಿ ಅಂತ ನಾನು ಸುಮ್ಮ ಕುಂತಿಯಲ್ಲ, ಬೇಡ ಅಂತ ಹೇಳು.
ವರದಕ್ಷಿಣೆ ಅಲ್ರಿ ಅಪ್ಪ, ಹುಡುಗಿ ಚಂದದಳ ಅಂದೆ.
ಏನ್
ಬಾ, ಆತ್ ಹುಡುಗಿ ಚೆನ್ನಾಗದಾಳ, ಮಾತುಕತೆ ಮುಗಿಸ್ಯಾನ. ಹೇಳಲೆ ಮುಗಿಸ್ಲೇಪ್ಪ, ನೀನ ಮುಗಿಸ್ಲೆ.
ಹಾ, ಮದ್ವಿ ಯಾವ ಮಾಡೋಣಂತೀರಿ? ಮದ್ವೆ ಮದ್ವೆ.
ಆ ಏ ನನ್ ಮದ್ವಿ ಇಲ್ಲ ಶಿವಣ್ಣ,
ಏ ನಿಂದಲ್ಲ ಮರೆ, ನಿಮ್ ತಂಗಿದ.
ತಂಗಿ ಮದ್ವಿ ಯಾವಾಗ ಇಟ್ಕೊಳಂದ್ರೆ?
ಹಾ
ಏ ಬೀಗರ್ ಯಾವಾಗ ಇಟ್ಕೊತಾರ ಕೇಳಪ್ಪ.
ಹಾ, ಯಾವ ಮಾಡ್ಕಂತೀರಪ್ಪ?
ಅದ ನಮ್ಮ ಅವ್ವನ್ ಕೂಟಾಗ ಮಾತಾಡೋದು ಅವನ್ ಕೂಟ ಮಾತಾಡೋದು ಒಂದ. ನಾನೇನು ಮಾತಾಡ್ಬಿಡಣ ಶಿವಣ್ಣ.
ಹಾ
ನೋಡಪ್ಪ, ನಾವಂತೂ ಮುಂದಿನ ತಿಂಗಳ ಮದ್ವೆ ಮಾಡಕ್ಕೆ ನಾ ರೆಡಿ ಅದಾನೆ. ಹಾ, ಮುಂದಿನ ತಿಂಗಳು ಮದ್ವೆ ಇಟ್ಕೊಂಬಿಡೋಣ ಆತೇನಪ್ಪ?
ಹಾ ಹಾ,
ಹೋಗನ್ರಿ.
ಏನಂತಪ್ಪ?
ಮುಂದಿನ ತಿಂಗಳ, ಮುಂದಿನ ತಿಂಗಳ,
ಹ್ಞೂ ಹ್ಞೂ, ನಾಳೆ
ಮುಂದ್ವಾರ,
ಮುಂದಿನ ತಿಂಗಳ.
ಇಲ್ಲ ಮಾಡಿ ಬಿಡ್ರಿ, ಮುಗಿಸ್ಬಿಡ್ರಿ.
ಮುಂದಿನ ತಿಂಗಳ.
ಹಾ
ಬೇ ಇವ್ರ ಮುಂದ ಹೇಳದ ಒಂದ, ಕೋಣದ ಮುಂದ ಕಿನ್ನೂರಿ ಬರ್ಸದ ಒಂದ.
ಹಾ ಮಾಡೋಣ ಮಾಡೋಣ.
ಹಾ.
ಬಾ ಯವ್ವ, ನಡಿ ಹೋಗ, ನಡಿ ಯವ್ವ.
ಒಲ್ಲೆ ಲಗ್ನ
ಬೇ ಮಾತ್ ಅಲ್ಲ, ಮುಂದಿನ ತಿಂಗಳ ಮದುವೆ ಆಗದಂತ ಹೇಳಿ ನಡಿ.
ನಾಳೆ ಇಟ್ಕೊಂತೀಯ?
ಮುಂದಿನ ತಿಂಗಳ ಬೇ, ಮುಂದಿನ ತಿಂಗಳ.
ಹ್ಞೂ ಹ್ಞೂ, ಗುರುವಾರ ಮಾಡ್ಕೊಂತಿ ಬಾ.
ಏ ಏನ್ರ ಯಾಕ ವಾರ ಮರ್ರೆ, ಕಿವ್ರ ಜೊತೆ ಮಾತಾಡೋದ ಅಷ್ಟ ಐತಿ.
ಬಾ ಬಾ ತಂಗಿ, ಹೋಗಿ ಬರ್ತೀವ. ಚಂದ ಹಾಡಿದ್ ನೋಡು, ಬಾರಿ ಬಾಳ ನೀನ್ ಹಾಡ್ ಕೇಳೇ ನನ್ನ ತಲೆ ಇದಾಗ್ಬಿಟ್ಟೈತಿ.
ಏ ಇದಾಳೆ ನಂಗೆ ಇನ್ನೊಂದ್ ಸ್ವಲ್ಪ ಕೂತ್ಕೊಂಡ್ರೆ ಇನ್ನೊಂದ್ರ ತಲೆ ಕೆಳಗಿರ್ತಾಳ.
ನಮ್ಗೆ ಹುಚ್ಚನಿಸುತ್ತೆ
ಮನಿಗ್ ಬಂದಿನ ದಿನ ಹಂಗ ಹಾಡ್ ಹೇಳ್ಕೊಂತ ಅಡಿಗೆ ಮಾಡ. ಯವ್ವ, ಹೋಗಿ ಬರ್ತೀನಿ. ಇವ ತಗೋ ಇದನ್ನ, ಹಣ್ಣು ಗಿಣ್ಣು ಎಲ್ಲ ಅದಾವ.
ಯಪ್ಪ ಶಿವಣ್ಣ, ಬಲೆ ಬೀಗರ ಮನೆ ಕರ್ಕೊಂಡ್ ಬಂದಿಲ್ಲ ಯಪ್ಪ.
ಏನ
ಹುಡುಗಿ ಚಂದ ನೋಡ ಬಂತಂದ್ರ ಇವ್ರು ಎಲ್ಲಿ ಒಬ್ಬ ನಮ್ಮವನು ಕಿವುಡಿ, ಇವನು ಕಿವುಡ.
ಲಗುನ ಕರ್ಕೊಂಬಂದ್ಬಿಡಪ್ಪ ಹೆಂಡ್ತಿನ.
ಹೆಂಗಲಿಯಪ್ಪ ನನ್ನ ಜೀವನ ಮಾಡೋದ್ ಮುಂದ?
ನೋಡಿ ಮರ್ಯ, ನಿನ್ನ ಕೈ ಬಿಟ್ಟಿದ್ದ ನೀನ ಹುಡುಗಿ ಚಂದ ಅದಾಳ ಅಂದಿ, ನಾ ಕರ್ಕೊಂಬಂದ್ ತೋರ್ಸ್ಯಾನಿ, ನೀನೇ ಬಿಟ್ಟಿದ್ದ.
ಹೋಲ ಬಿಡ, ಇವ್ರ ಜೊತೆಗೆ ಬಳೆ ಮಾಡಲ್ಲ, ಹುಡುಗಿ ಕೂಡ ಜಳ ಬಳೆ ಮಾಡ್ತಾನ ನಾನು. ಇರ್ಲಿ, ಹುಡುಗಿ ಮಾತ್ರ ಚಂದ ಅದಳ.
ಅಲ್ಲ, ಹೆಂಡ್ತಿನ ಲಘು ಕರ್ಕೊಂಬಂದ್ಬಿಡು.
ಹಾ ತಂಗಿದು ಚಲೋತ್ನಾಗ ನೋಡ್ಕೊಂಡ್ರಿ ನಾನೇ ಇಷ್ಟ್ ದಿನ.
ಏನ್ ಕಡಗತ್ರಿ?
ನೀನು ಬಾಣ್ತಿ ಅದಾಳನ?
ಏನಂದ್ರಿ?
ಏ 2 ತಿಂಗಳಾಯ್ತಾ ಹಡದ?
ಏ 2 ತಿಂಗಳ ಮದ್ವೆ ಇಟ್ಕೊಂಬಿಡ್ರಿ, ನಂದೇನು ಅಭ್ಯಂತರ ಇಲ್ರಿ.
ಏ ಏ ಯವ್ವ ಬಾ ಬಾ ಯವ್ವ ಬಾ ಯವ್ವ ಬಾ.
ಬ್ಯಾಡ ಬಿಡ, ಇನ್ನೊಂದ್ 3 ತಿಂಗಳ ಬೇಡ, 5 ತಿಂಗಳ ಆಗಿಂದ
ಯಾಕೆ ಚಪ್ಪಲ ಯವ್ವ ಯವ್ವ
ಏ ಬರ್ತೀಯಲ್ಲೇ ನೀನ?
ಬರ್ತೀನಿವ.
ಬಿಡ್ರ, ನಮಸ್ಕಾರ ರೀ, ಹೋಯ್ ಬರ್ರಿ, ಹೋಯ್ ಬರ್ತಾರೆ.
ಬರ್ತಾರೆ. ಏನ್ ಏನ್ ಮಾಡೋದು ಇವ್ರ ಕೂಟಾಗ ಜೀವನ ಮಾಡೋದು
ಬರ್ತೀವಿ. ನೀನು ಪಾಪ ಅಂತ ಇದಕ್ಕೆ ಕರೆದ್ರೆ ನೀನು ಬರೀ ಬೈಯದ ಬೈಯದ ಮಾಡ್ತಿದ್ದೆ.
ಬರ್ತಾ ನೋಡಿ ಬೇ ಯವ್ವ.
ಏನ
ಎಂತಿತ್ ಕರ್ಕಂದ ಪಿಕ್ಚರ್ ಹೋಗನ್ ಬೇ, ಎಂತಿ ಕರ್ಕಂದು ಪಿಕ್ಚರ್ ಹೋಗನೆ. ಒಂದು ತಿಂಗಳಾತು ಮೌನ ರಥ ಮೌನ ರಥ ಅಂದ್ ಒಳಗ್ ಕೂಡ ಹಾಕಿನ
ಅಂದ್ರ ಬೇರೆ ಮನಿ ಮಾಡ್ತೀಯ?
ಬೇ. ನಿನ್ನವನು ಎಂತಿ ಕರ್ಕಂದು ಫಿಲ್ಮ್ ನೋಡಕ್ ಹೋಗಾನೆ ಫಿಲ್ಮ.
ಯವ್ವ, ಒಬ್ನ ಮಗ ಅಂತ ಎದ್ದು ಬತ್ತಿದ್ದೆಲ್ಲ ನಿನ್ನ ಹೆಸರು ಮಾಡ್ದೆ, ಮದುವೆ ಆಗನ ಬೇರೆ ಮನಿ ಮಾಡಿ ಹೊಂಟೆಲ್ಲ, ನಾನು ಒಬ್ಬಕಿನ ಬಿಟ್ಟು.
ನಿನ್ನ ನಿನ್ ಕೂಟಾಗ ಮಾತಾಡೋದು ಒಂದ ಕಲ್ ತಗಂದು ನನ್ನ ಅಡಿ ಚಚ್ಕಂದು ಒಂದ ನೋಡು.
ಯವ್ವ, ಎಂತ ಕಲ್ತ ನನ್ ತಲೆ ಹೊಡಿತೀಯ?
ಓ ನಿನ್ನವನು. ಏ ಏ ಸುಮಾ ಸುಮಾ ಫಿಲ್ಮ
ಮುಟ್ಟೆನ ಮುಟ್ಟು ನೋಡ್ ನನ್ನ. ಏನ ದೊಡ್ಡ ಮನಿ ಕಟ್ಸಿಯ?
ನೋನು ಪಿಕ್ಚರು
ಯವ್ವ, ಎಂತ ಅನ್ಯಾಯ ಮಾಡಿ ಹೊಂಟ್ನ ಯವ್ವ ಇವ.
ಯಾವ್ದು ಕೊಡ್ತಿಲ್ಲ ನಮ್ಮವ್ವ.
ಹೋಗಿ ಹೋಗಿ ಅಂತ ಮಗ ಅಂತ ಈತ ಬತ್ತಿದ್ದೆಲ್ಲ ಇದ್ರ ಹೆಸರಿನಾಗ ಬರ್ದೆ. ಇದ್ರ ಸಂಬಂಧ ಇದು ಹುಟ್ಟಿಂದನ ಇದು ತಂದಿನೂ ಬಿಟ್ಟು ಓಡ್ ಹೋದ, ಎಲ್ಲ ತ್ಯಾಗ ಮಾಡಿದ್ನಲ್ಲ ನಿನ್ ಸಂಬಂಧ.
ನಿನ್ನ ಏನ್ ತಗೊಂಡ್ ಬಡಿಲ್ಲ ಬೇ ನಿನ್ನ.
ಹೊಡಿತೆ ನನ್ ಹೊಡಿತೀಯ?
ಪಿಕ್ಚರ್ ನೋಡಕ್ ಹೋಗಾನ ಬೇ ಪಿಕ್ಚರ್.
ನೀ ನೋಡೋಣ, ನಾನು ಊರ್ ಮಂದಿ ಕೂಡಿಸ್ತೀನಿ, ಹೆಂಗ್ ಮನಿ ಬಿಟ್ಟು ಹೋಗ್ತಿ ಹೋಗ್ ನೋಡೋಣ.
ಯವ್ವ
ನೋಡು,
ಪಿಕ್ಚರು.
ಹಾ.
ಪಿಕ್ಚರು ನೋಡಕ್ ಹೋಗಾನೆ.
ಅದನ್ನ ಹೇಳ್ಬಾರ್ದೇನ? ನೀ ಏನ ನಿನ್ನ ಅದ ನಾ ಎಲ್ಲಿ ನನ್ನ ಮಗನ ಶಾಣೆಯಪ್ಪ, ನನ್ ಬಿಟ್ಟು ಎಲ್ಲಿ ಹೋಗಲ್ಲ ಅನ್ನೋದು ಗೊತ್ತಿತ್ತು.
ಕರಿ ನಿಮ್ಮ ಸೊಸಿ ಕರಿ.
ಯವ್ವ ಸುಶೀಲಾ, ಬಾ ಯವ್ವ, ನಿನ್ ಗಂಡ ಕರಿಯಾಕತ್ತಾನ ಬಾ. ಪಿಕ್ಚರ್ ಕರಿಯಾಕತ್ತಾನ, ಹೋಗಿ ಬಾ ಏನ. ಹ್ಞೂ, ನಾ ಎಲ್ಲ ಅಡಿಗೆ ಮಾಡಿರ್ತೀನಿ ಹೇಳ. ಆಯ್ತು, ಹಾ, ಹುಷಾರಾಗಿ ಹೋಗ್ಬಾ ಕೈ ಹಿಡ್ಕೊಂಡು.
ಯವ್ವ, ಇವತ್ತು ಭಾಳ ಖುಷಿ ಆಯ್ತು ಬೇ.
ಹ್ಮ್.
ಯಾಕಂದೇಳಿ ಒಂದು ತಿಂಗಳಾತೆ ನನ್ನ ಜೊತೆ ಮಾತಲಕ್ಕಿದೆ.
ಒಳಗದ ನೋಡ್ರಕ್ಕ, ತಗೋ, ಏನೇನ್ ಬೇಕು ಕೊಡ್ಸುಂಬ ಹೋಗು.
ಏನು ಹೇಳ್ಬೇಕು ನಮ್ಮ ಮಗು ಅನ್ನೋದು ಗೊತ್ತಾಗಲ್ಲ ನೋಡು.
ಫ್ರಿಜರ್ ಹ್ಞೂ, ನಾವ ಏನ ಕೊಡಿಸ್ತಾನಂತ ಕೊಡಿಸುವ, ಏನೇನ್ ಬೇಕೆಲ್ಲ ಕೊಡಿಸುವ.
ಬಾ ಬಾ ಬಾ, ಅದು ಕೂಡ ಮಾತಾಡೋದು ಒಂದ.
ಚಂದ ಮಾತಾಡ್ತೈತ್ ನೋಡಿವ ನಮ್ಮ ಹುಡುಗ.
ಕಲ್ ತಗೊಂಡ್ ಅಣ್ಣಿ ಚಚ್ಕಿನದು ಒಂದ ಬಾ.
ಏ, ಹೊಡೆದ್ ಗಿಡದ್ ಮಾಡ್ಬೇಡ, ಹೊಸ್ದಾಗ್ ಮದ್ವೆ ಆಗ್ಯಾಳ, ಸೂಕ್ಷ್ಮ ಕರ್ಕೊಂಡು ಹೋಗ್ಬಾ.
ಬಾ ಬಾ ಹೋಗಂಬಾರ. ಬಾ ಸುಮ್ಮ ಹೋಗಂಬ.
ಹೋಗ್ಬಾ ಇವ. ನಾ ಬಾ, ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿ.
ಸುಮ್ಮ, ನನಗಂತೂ ನಿನ್ನ ಮದುವೆ ಅದಲ್ಲ ಭಾಳ ಖುಷಿ ಆಯ್ತು ನೋಡು. ಭಾಳ ಇಷ್ಟ ಆಗ್ಬಿಟ್ಟೈತಿ. ಯಾಕಂದೇಳಿ ನಿನ್ನ ಮದುವೆ ಹೋಗಂತೇಳಿ ಭಾಳ ಕನಸು ಕಂಡಿದ್ದು ನಾನು. ಆದ್ರೆ ದೇವ್ರ ಅದನಲ್ಲ ಮ್ಯಾಗ, ನನಗೆ ತಕ್ಕಂತ ಹುಡುಗಿ ಸೆಟ್ ಮಾಡ್ಬಿಟ್ಟು ನೋಡು. ಅದ ಭಾಳ ಖುಷಿ ಆಯ್ತು ನನಗೆ. ಬಾ ಸುಮ್ಮ, ಇಲ್ಲೇ ಕೂತನ ಬಾ. ಹಾಂ
ಕರಗಲಿ ನಿನ್ನ ಕರಗಲಿ ನಿನ್ನ.
ಸುಮ, ಸುಮ, ನಿನಗೆ ಹೆಂಗ ಅನಿಸ್ತು? ನಾನಂದ್ರೆ ಇಷ್ಟನಾ ಹೆಂಗ? ಏ ಮಾತಾಡ. ಇಷ್ಟ ಮಟ್ಟ ನಾನು ಒಬ್ಬನ ಮಾತಾಡಕತ್ತೀನಿ, ಒಂದು ಮಾತ್ರ ಮೊದಲು ಬಲ್ಲಿ ನೀನು ಖುಷಿಯಲ್ಲಿ ಮಾತಾಡ. ನಿನ್ನ ದನಿ ಕೇಳ್ಬೇಕಂತ ಭಾಳ ಆಸೆ ಆಗೈತಿ. ಯಾಕಂದೇಳಿ ಒಂದು ತಿಂಗಳ ನಮ್ಮವ್ವ ಮೌನರಥ ಮೌನರಥ ಅಂದು ಒಳಗೆ ಕೂಡ ಕೇಳ, ಅಲ್ಲಿದ್ದರೆ ನಿನ್ನ ಬಾಯಿದ ಏನು ಕೇಳಿಲ್ಲ. ಅದಕ್ಕೆ ಒಂದು ಏನಾರ ನಿನಗೆ ಬಾಯಿದ್ದ ಒಂದು ಮಾತಾಡವ, ಕೇಳ್ಬೇಕ ಹಂಗಾಗೈತಿ.
ಹಾ ಹಾ ಹಾ
ತಡಿ ತಡಿ, ಮಾತಾಡ ಮಾತಾಡ. ಒಂದು ತಿಂಗಳಾತ್ ನಿನ್ನ ಮಾತು ಕೇಳ್ಬೇಕಂತ ಮಾತಾಡ. ಸುಮಾ ಮಾತಾಡು,
ಹಾ ಹಾ
ತಮಾಷೆ ಮಾಡ್ಬೇಡ. ಹೇಳ, ನಿನ್ನ ಬಾಯಿ ಬರ್ತೈತಿಲ್ಲ ಹೇಳ.
ಹಾ ಹಾ
ಅಯ್ಯೋ ನೋವು ನಾಡ, ತಮಾಷೆ ಮಾಡ್ಬೇಡ. ನಿನ್ ಬಗ್ಗೆ ಜೀವ ಇಟ್ಕಂದ ನಾನು. ಸುಮ್ಮನೆ ಆಟ ಆಡಿಸ್ಬೇಡ, ಮಾತಾಡ ಮಾತಾಡ, ನಿನ್ನ ಬಾಯಿ ಕೇಳ್ಬೇಕ.
ಹಾ
ಅಯ್ಯೋ ದೇವ್ರು ನಮಗೆ ಬರ್ದಾನೇನಪ್ಪ.
ಹಾ.
ಅಜ್ಜಾಳ ಅದೇ ಕೊಂದಪ್ಪ ನಮ್ಮ ಶಿವೆ ಕೊಂದ ನನ್ನ. ಏನ್ ಅನ್ಯಾಯ ಮಾಡಿದ್ದಿಲ್ಲ ಶಿವ ನಿನಗೆ? ನನ್ನ ಜೀವನ ಹಾಳ ಮಾಡ್ಬಿಟ್ರಿಲ್ಲ ನೀನು. ಈಗ ನೋಡಿದ್ರೆ ಮೂಕಿ, ನಮ್ಮ ನೋಡ್ರ ಕೆಪ್ಪಿ ಉಗ ನೋಡ. ಎಷ್ಟು ದಿನ ಇಟ್ಕಂದ್ರ ನನ್ನ ಮೇಲೆ ಆಟನ ಬಲೆ ಮಾಡಿದಪ್ಪ ಶಿವೆ. ತೂ ನೋಡಿ ಸಾಕು. ಅದಕ್ಕ ಅಂತಾರ ಹಿರಿಯರ ಹಿಂದ ಶಾಸ್ತ್ರನ ಮಾಡ್ಯಾರ, ಅಂದ ನೋಡಿ ಮಳ್ಳ ಬೇಡ, ಗುಣ ನೋಡಿ ಹೇಳಿ ಅಂತಂದ. ನಾನು ಅಂದಕ್ ಬಿದ್ದ ಹಾಳಾಗ್ಬಿಟ್ಟು ನೋಡ. ಬಾ ಬಾ ದೊಡ್ಡಕ್ಕಿದೆ ಬಾ. ನೋವು ಸುಮ್ಮರು, ನೀನ್ ನೋವು ಸುಮ್ಮನೆ ಇರ್ತೀಯ ಅತ್ತಗ. ನಂದು ನನಗೆ ನಿಂದು ನಿನಗೆ ಸುಮ್ಮನೆ.